ಸ್ವಲ್ಪ ಹಿಂದೆ ಸರ್ ಭಾರತ ಬಹುತೇಕ ಯುದ್ಧ ಫಿಕ್ಸ್ ನಾಳೆ ಎಲ್ಲ ಕಡೆ ಕೂಡ ಈಗ ನಾಳೆ ಈಗ ಕೇಂದ್ರ ಸರ್ಕಾರ ಅವರು ಏನ್ ತೀರ್ಮಾನ ತಗೊಂತ ಗೊತ್ತಿಲ್ಲ ನಮ್ಮ ಪಕ್ಷ ವತಿಯಿಂದ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಎ ಸಿ ಸಿ ಅಧ್ಯಕ್ಷ ಆದಂತ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಬೆಂಬಲನ ಸರ್ಕಾರಕ್ಕೆ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ ಈಗ ಸರ್ಕಾರ ತೀರ್ಮಾನ ಮಾಡಿದ್ವಿ ನಾವು ಹಾಕಿಸ್ತಾನ ಆಯ್ತು ಬಸ್ ನಾವು ಅದಕ್ಕೆ ಹೇಳ್ತಾ ಇದಲ್ವಾ ನಮ್ಮ ಪಕ್ಷ ವತಿಯಿಂದ ಎ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ನಮ್ಮ ಬೆಂಬಲನ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಘೋಷಣೆ ಮಾಡಿದ್ದಾರೆ ನಿಮ್ಮ ಜೊತೆ ನಾವಿದ್ದೀವಿ ನೀವೇನಾರ ತೀರ್ಮಾನ ತಗೊಳ್ಳಿ ಅಂತ ನಮ್ಮ ಬೆಂಬಲ ಘೋಷಣೆ ಮಾಡಿದೀವಿ ನಾವು ವಿಚಾರದಲ್ಲಿ ರಾಜ್ಯಾದ್ಯಂತ ಪ್ರೊಟೆಸ್ಟ್ ನಡೆತೇವೆ ಬೇರೆ ದೊಡ್ಡ ಜಿಲ್ಲೆಗಳಲ್ಲೂ ಆಗ್ತಾ ಇದೆ ಸರ್ಕಾರದ್ದು ಈಗ ನಮ್ಮ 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 ಕರ್ನಾಟಕ ರಾಜ್ಯದಲ್ಲಿ ನಾವು ಇದು ವಿರೋಧ ನಾವು ಅಸೆಂಬ್ಲಿಯಲ್ಲಿ ಇದು ಮಾಡ್ಕೊಂಡಿದ್ದೀವಿ ನಾವು ವಿರೋಧ ನಾವು ಇದಕ್ಕೆ ಬೆಂಬಲ ಇಲ್ಲ ಅಂತ ಘೋಷಣೆ ಮಾಡಿದೀವಿ ನೋಡುವ ನಮಗೆ ಸುಪ್ರೀಂ ಕೋರ್ಟಲ್ಲಿ ನಮ್ಗೆ ವಿಶ್ವಾಸ ಇದೆ ನಮ್ಮ ನ್ಯಾಯ ಸಿಗ್ತದಂತ ಆಲ್ರೆಡಿ ಒಫ್ ಫಾರ್ ಯೂಸರ್ಗೆ ಸದ್ಯಕ್ಕೆ ಇಷ್ಟೇ ಇದೆ ಅದ್ರ ಜೊತೆಯಲ್ಲಿ ಬೇರೆ ಸ ಹಿಂದೂ ಮೆಂಬರ್ಸ್ನ ಮೆಂಬರ್ ಮಾಡಬೇಕಂತ ಅದಕ್ಕೂ ಇಷ್ಟೇ ಇದೆ ನೋಡುವ ನಮ್ಮ ಸುಪ್ರೀಂ ಕೋರ್ಟ್ ಅಲ್ಲಿ ನಮಗೆ ವಿಶ್ವಾಸ ಇದೆ ನಮ್ಮ ನ್ಯಾಯ ಸಿಕ್ತಂತ ಇನ್ನ ಅವ್ರವ್ರ ಅಭಿಪ್ರಾಯ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಅವ್ರವ್ರ ಅಭಿಪ್ರಾಯ ಎಲ್ಲ ರೈಟಿಂಗ್ ಅಲ್ಲಿ ಕೊಡಕ್ಕೆ ಮನೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ ಎಲ್ಲರೂ ಇನ್ನೂ ಚರ್ಚೆ ಆಗಲಿಲ್ಲ ತಿರ್ಗ ಇನ್ನೊಂದು ಮತ್ತೊಂದು ಬಾರಿ ಚರ್ಚೆ ಮಾಡುವ ಅಂತ ಹೇಳಿದ್ದಾರೆ ಈಗ ಎಲ್ಲಾರದು ಅವ್ರವ್ರ ಅಭಿಪ್ರಾಯ ಕೊಡಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ ಯಾರ್ಯಾರ ಅಭಿಪ್ರಾಯ ಏನೇನು ಬರ್ತ ನೋಡ್ಬಿಟ್ಟು ಯಾರು ಸಿಟಿ ರವರು ಬೇರೆ ಇದೆ ಮಾತಾಡೋಕ್ಕೆ ನಾನು ಏನಂದ್ರೆ ಉದ್ದ ವಿದ ಉದ್ದ ಮಾಡಂಗಿದ್ರೆ ನಾನು ಸುಸೈಡ್ ಬಾಂಬ್ ಕಟ್ಕೊಂಡು ನಾನು ಹೋಗ್ತೀನಿ ನಂಗೆ ಅವಕಾಶ ಮಾಡಿಕೊಟ್ರೆ ಏನಿಗಂದ್ರೆ ನನ್ನ ದೇಶ ಮುಖ್ಯ ನನ್ನ ದೇಶ ಮುಖ್ಯ ನೂರಕ್ಕೆ ನೂರು ನೂರಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟ್ ಸುಸೈಡ್ ಬಂಪ್ ಕೊಡ್ಲಿ ಸುಸೈಡ್ ಬಂಪ್ ಕೊಡ್ಲಿ ಹಾಕೊಂಡು ನಾನೇ ಹೋಗ್ತೀನಿ ನನ್ನ ದೇಶಕ್ಕೂ ಸಹ ನನ್ನ ಬಲಿಯಾಗಕ್ಕೂ ಸಿದ್ಧ ನಾನು